यूट्यूब में आती तुम्हें।
ದೋದಾತ್ಮೆ ಏನೇ ಎರಡಲ್ಲ 17,000 ಆಯ್ತು ನೋಡಿ. 17,000ಕ್ಕೆ ಸಾಗರದವ್ರಲ್ಲ, ಸಾಗರದವ್ರಿಗೆ ಆಯ್ತು ನೋಡಿ.
हाँ दिया जा भाई।
ಹಾಂ, ಅದೇ 42,000 ಹೇಳ್ತಾ ಇದ್ರು ನೋಡಿ ಜೋಡಿ. ಒಳ್ಳೆ ಚೆನ್ನಾಗಿದಾವ ಮರಿ, ಎರಡೆರಡಲ್ಲ ಇದ್ದಿದ್ದಾವ. ವಾ ವಾ, ಏನ್ ಹೇಳ್ತಿದ್ಯಮ್ಮ ಜೋಡಿ? 46,000. ಎರಡೆರಡಲ್ಲ 46,000. ಬಂದ್ರೆ ಹೆಚ್ಚು ಕಮ್ಮಿ ಬಿಡ್ತೀರಾ ಅಣ್ಣ? ಯಾವ ಯಾವ ಮಾರ್ಕೆಟಿಗೆ ಹೋಗ್ತೀರಾ ಅಣ್ಣ ನೀವು? ಹಾಂ, ಎಲ್ಲ ಮಾರ್ಕೆಟಲ್ಲಿ ಇರ್ತಾರೆ ನೋಡಿ, ಹೆಚ್ಚು ಕಮ್ಮಿ ಬಿಡ್ತಾರೆ. ಮರಿ ಒಳ್ಳೆ ಒಳ್ಳೆ ತರ್ತಾರೆ. ಅಣ್ಣ ಏನು ಹೇಳ್ತಿದ್ದೀರಾ ಅಣ್ಣ? ಏನು ಹೇಳ್ತಿದ್ದೀರಾ? 24. ಎರಡಲ್ಲ? 24,000 ಎರಡಲ್ಲ. ಯಾವ ಬಲ್ರಿ? ಯಾವ ಬಲ್ರಿ? ಇಸ್ಬೋದು ದೋದಾಕಿ 22,000 ಹೇಳ್ತಾರೆ ನೋಡಿ ಎರಡಲ್ಲು. ಅಪ್ಪ ಏನು ಹೇಳ್ತಿದ್ಯಾ? 27.5. ಎರಡಲ್ಲ? ಎರಡಲ್ಲ? 27.5 ಹೇಳ್ತಾ ಇದಾರೆ ನೋಡಿ, 27.5. ಒಳ್ಳೆ ಸೈಜ್ ಇದೆ ನೋಡಿ ಮರಿ. ವ್ಯಾಪಾರ ಕೇಳ್ತಾ ಇದಾರೆ. ಅಣ್ಣ ಎಷ್ಟಕ್ಕಾಯ್ತಣ್ಣ? 54. ಎಲ್ಲಿ ಸಿರ್ಸಿ ಅವರ? 54. 54ಕ್ಕೆ ಆಯ್ತು ನೋಡಿ ಸಾಗರದವ್ರಿಗೆ. ಹಾಂ, ಏನು ಹೇಳ್ತೀರಾ ಹೋತಾ? 12.5 ಹೇಳ್ತಾರೆ ನೋಡಿ ಹೋತಾ, ಚೆನ್ನಾಗಿದೆ. ವ್ಯಾಪಾರ ಆಗ್ತಿದ್ದೀನಿ. ಹಬ್ಬ ಬಕ್ರೀದ್ನಾ? 28ಕ್ಕೆ ಹೇಳ್ತದ ನೋಡಿ. ಕೆತ್ತಿದಿ ಇದು ಮತ್ತೆ ಇದು 46,000 ಅಣ್ಣ, 48,000 ಕೊಟ್ಟಂತ ನೋಡಿ ಎರಡೆರಡಲ್ಲ. ಹ್ಞೂ, ಏನು ಹೇಳ್ತಿದ್ದೀರ ಮರಿ ಇದು?
ಅಣ್ಣ 65,000 ಹೇಳ್ತೀನಿ ಅಣ್ಣ.
65,000. ನಾಲ್ಕಲ್ಲ?
ಆರಲ್ಲ ಐತಣ್ಣ.
ಆರಲ್ಲ.
ಬಾಯ್.
ಅಣ್ಣ ಯಾವ ಮಾರ್ಕೆಟಿಗೆ ಹೋಗ್ತೀರಾ ನೀವು? ಎಲ್ಲ ಮಾರ್ಕೆಟಿಗೆ ಹೋಗ್ತೀರಾ? ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀರಾ?
ಅಣ್ಣ ಬಂದು ಕೊಡ್ತಾರಣ್ಣ 45ರ ಮೇಲೆ.
ಹಾಂ, 45ರ ಮೇಲೆ. 45ರ ಮೇಲೆ ಅಂತ ಆರಲ್ಲಿದೆ, ಒಳ್ಳೆ ಸೈಜ್ ಇದೆ ಮರಿ. ಕ್ಯಾ ಬೋಲ್ರಿ ಬೊಕ್ಕಡ? 22,000. ದೋ ದಾತ್ ಹೇಗಿ? 22,000 ಹೇಳ್ತದ ನೋಡಿ.
ಹಾ, ಏನ್ ಹೇಳ್ತಿದ್ದೀರಾ ಕುರಿ? ಹಾ, ಏನ್ ಹೇಳ್ತಿದ್ದೀರಾ? 19,000. ಎರಡಲ್ಲ? ಎರಡಲ್ಲ ಮರಿ ಕುರಿನಾ? ಮರಿ ಕುರಿ 19,000 ಹೇಳ್ತದೆ ನೋಡಿ. हाँ, लेस की है देने का क्या बोल रही हैं जोड़ी? हाँ, क्या दांत लगेंगी? दो दो दांत में। ಏ ಮಾವ, ತಗೊಂಡಿದ್ದ ವ್ಯಾಪಾರ ಆಗ್ತಿದೆ ನೋಡಿ. ಹಾ, ಏ ಹೆಂಗೊಂದು ಹೇಳ್ತಿದ್ದೀರಾ? 22.5 ಪಟ್ಟಿ. ಬಿಡೋದು 19.5 ಆದ್ರೆ ಬಿಡ್ತಾರಂತ ನೋಡಿ. ಒಳ್ಳೆ ಸೈಜ್ ಮರಿ ಇದಾವೆ. ಹೆಚ್ಚು ಕಮ್ಮಿ ಕೊಡ್ತೀರಲ್ಲ? ಯಾವ ಯಾವ ಮಾರ್ಕೆಟ್ ಹೋಗ್ತೀರಾ ನೀವು? ಹೌದಾ? ಹಾವೇರಿ, ರಾಣೆಬೆನ್ನೂರು ಎಲ್ಲ ಮಾರ್ಕೆಟಲ್ಲೂ ಇರ್ತೀರಾ? ಬಂದ್ರೆ ಹೆಚ್ಚು ಕಮ್ಮಿ ಕೊಡ್ತೀರಾ? ಹಾಂ ಮಾವ, ಏನ್ ಹೇಳ್ತಿದ್ದೀರಾ? 21,000 ಹೇಳ್ತಾರೆ ಪಟ್ಟಿ ಒಂದೊಂದು. ಹೆಚ್ಚು ಕಮ್ಮಿ ಕೊಡ್ತೀರಾ? ಹೆಚ್ಚು ಕಮ್ಮಿ ಕೊಡ್ತೀರಾ? ಏನ್ ಹೇಳ್ತೀರಾ ಅಣ್ಣ ನೀವು? ಹಾ, 28,000. ಏನ್ ಹಾಕಲ್ಲ? 28,000. ಅಣ್ಣ ಏನ್ ಹೇಳ್ತೀರಾ ಅಣ್ಣ? 25.
ಬಾಲೆ ಕಮ್ಮಿ ರೇಟ್ ಹಾಕಿ ಕೊಡ್ತಾನ ಬಾಲೆ.
ಹಾಯ್ ಫ್ರೆಂಡ್ಸ್, ಇವತ್ತು ಶಿಕಾರಿಪುರ ಮಾರ್ಕೆಟಿಗೆ ಬಂದಿದ್ದೀವಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಬನ್ನಿ. ಹಾಂ, ಏನು ಹೇಳ್ತೀರಾ? ಏನು ಹೇಳ್ತೀರಾ? 35,000 ಜೋಡಿ. ಇದು ಬಿಳೇದು 35,000 ಹೇಳ್ತಾರೆ ನೋಡಿ. ಅಪ್ಪಿ ಏನ್ ಹೇಳ್ತಿದ್ಯಾ ಜೋಡಿ? 38.5. ಮರಿ ಕುರಿನಾ ಏನ್ ಹಲ್ ಮಾಡವ? ಒಂದ್ ಮರಿ ಕುರಿ ಒಂದ್ ಹಲ್ ಮಾಡೈತ್ ನೋಡಿ. ಅಬುಜೆ ಹೇಳ್ಬೇಕಲ್ಲ, ಏನ್ ಹೇಳ್ತಿದ್ದೀರಾ? 38 ಜೋಡಿ.
ಇವರು ಹಪ್ತಾ ವಸೂಲಿ ಮಾಡ್ದಾರ ನೋಡಿ ಮಾರ್ಕೆಟಲ್ಲಿ. ಏನ್ ಹೇಳ್ತಿದ್ದೀರಾ? 26.5, ಎರಡಲ್ಲ, 26.5. ಬಂದ್ರೆ ಹೆಚ್ಚು ಕಮ್ಮಿ ಬಿಡ್ತೀರಾ?
ಏನ್ ಹೇಳ್ತೀಯಪ್ಪ?
ನಿಜ ಹಾ, ಮತ್ತೆ ಆರಾಮ? ಏನ್ ಹೇಳ್ತೀರಾ ಜೋಡಿ?
ಜೋಡಿ 52 ಹೇಳಿದ್ರು.
ಎರಡಲ್ಲ? ಎರಡಲ್ಲ, 56,000. ಹೆಚ್ಚು ಕಮ್ಮಿ ಬಿಡ್ತೀರಾ?
45 ಬಂದ್ರೆ ಕೊಟ್ಬಿಡ್ತೇನೆ.
ಎಷ್ಟು?
45.
45,000 ಬಂದ್ರೆ ಬಿಡ್ತಾರಂತ ನೋಡಿ. ಭಾರಿ ಇದಾವೆ ಮರಿ. ಓ, ಏನ್ ಹೇಳ್ತೀರಾ? 18,000. ವ್ಯಾಪಾರ ಆಗ್ತೈತೆ ನೋಡಿ.
ಜಾಗ ನಿನಗೆ ಮಾಡಿ.
ಹಾ, ಇಲ್ಲೊಂಚೂರು ಎಷ್ಟಕ್ಕಾಯ್ತು? ಏನ್ ಹೇಳ್ತೀಯ ಜೋಡಿ? ಹಾ, ಏನ್ ಹೇಳ್ತೀಯ? ಹಾ, 44, 44,000 ಜೋಡಿ ಹೇಳ್ತದ ನೋಡಿ. ಏನ್ ಹೇಳ್ತಿದ್ಯಾ? ಅಪ್ಪಿ, ಏನ್ ಹೇಳ್ತಿದ್ಯಾ? ಏನ್ ಹೇಳ್ತಿದ್ಯಾ ಮರಿ? 35,000. ನಾಲ್ಕಲ್ಲ? ಹೌದಾ, ಎರಡಲ್ಲ. 35,000 ಬಂದ್ರೆ ಹೆಚ್ಚು ಕಮ್ಮಿ ಬಿಡ್ತೀಯಾ? ಏನ್ ಹೇಳ್ತಿದ್ದೀರಾ? 35,000, ನಾಲ್ಕಲ್ಲಿ ಇದೆ ನೋಡಿ. ಹೆಚ್ಚು ಕಮ್ಮಿ ಬಿಡ್ತೀರಾ? ಯಾವ ಮಾರ್ಕೆಟಿಗೆ ಹೋಗ್ತೀರಾ ನೀವು? ಯಾವ ಮಾರ್ಕೆಟಿಗೆ ಹೋಗ್ತೀರಾ? ಹಾಂ, ಎರಡೇ ಮಾರ್ಕೆಟ್. ಬಂದ್ರೆ ಹೆಚ್ಚು ಕಮ್ಮಿ ಕೊಡ್ತಾರೆ ನೋಡಿ. ಒಂದಂದ್ರೆ ಒಳ್ಳೆ ಸೈಜ್ ತರ್ತಾರೆ ಮರಿ, ಹೆಚ್ಚು ಕಮ್ಮಿ ತಗೊಳ್ಬೋದು. ಎರಡೆರಡಲ್ಲ. ಏನ್ ಹೇಳ್ತಿದ್ಯಾ ರೈಟಾ? ಹ್ಞೂ, ಏನ್ ಹೇಳ್ತಿದ್ಯಾ? ಹಾಂ, 52,000 ಜೋಡಿ. ಎರಡೆರಡಲ್ಲ, 52,000 ಹೇಳ್ತಾರೆ ನೋಡಿ. ಅಣ್ಣ, ಏನ್ ಹೇಳ್ತೀರ ಅಣ್ಣ? 22, ಎರಡಲ್ಲ.
यूट्यूबर है। Hi guys, welcome to my new YouTube channel.
ವ್ಯಾಪಾರ ಕೇಳ್ತದ ನೋಡಿ.
5,500.
ಮಾರ್ಕೆಟ್ ನೋಡಿ, ಹಬ್ಬದ ಸಂತೆ. 30 KG. ಓ, ಏನ್ ಹೇಳ್ತೀರಾ ರೇಟು? 65,000. ಎರಡಲ್ಲ. 65,000 ಎರಡಲ್ಲ. ಅಣ್ಣ, ಏನ್ ಹೇಳ್ತಿದ್ಯಾ? 52,000. ನಾಲ್ಕಲ್ಲ? ನಾಲ್ಕಲ್ಲ, 52,000 ಹೇಳ್ತಾರೆ. ಹೆವಿ ಸೈಜ್ ಇದೆ. ಬೇ, ಹೆಂಗ್ ಹೇಳ್ತೀಯಾ ಮರಿ? ಹೆಂಗ್ ಹೇಳ್ತೀರಣ್ಣ? 25, 28 ಎರಡಲ್ಲ. ಅದೇನು ಹೇಳ್ತೀರಾ? 26,000. ಹೆಚ್ಚು ಕಮ್ಮಿ ಬಿಡ್ತಾರೆ. ರೈತರ ಮನೆಗೆ ತಂದು ಸಾಕಿರೋದೇನಲ್ಲ? 15,000 ಸಾಕಕ್ಕ? ಸಾಕಕ್ಕ 15,000 ಕೊಟ್ರು ಆಯ್ತು ನೋಡಿ. ಇದು ಒಳ್ಳೆ ಚೆನ್ನಾಗಿದೆ, ಹೈಟ್ ಬೀಸು ಮರಿ. ಹಾಂ, ಯಾವ ಊರು ನಿಮ್ದು? ಹಾಂ, ಕೊಟ್ಟದವ್ರನ್ನ ಅಂತ ನೋಡ್ರಿ.
ಅವ್ರೇನೋ ಒಂದಿಷ್ಟು ಫೋಟೋ.
36.5. ನಾಲ್ಕಲ್ಲ? ನಾಲ್ಕಲ್ಲು, 36.5 ಇದೆ. ಒಳ್ಳೆ ಸೈಜ್ ಇದೆ ನೋಡಿ, ಒಳ್ಳೆ ಸೈಜ್ ಇದೆ ಮರಿ. ಯಾವ ನಿಮ್ದು? ಶಿಕಾರಿಪುರ. ಶಿಕಾರಿಪುರದವ್ರಿಗೆ ಆಯ್ತು ನೋಡಿ, ಒಳ್ಳೆ ಹೆವಿ ಸೈಜ್ ಇದೆ. ಕೆತ್ತೆ ದೋದಾತ್ಕಿ ಎರಡಲ್ಲು 32,000 ಅಂತ ಕೊಟ್ರು ನೋಡಿ, 30,000ಕ್ಕೆ ಆಯ್ತು. ಅಣ್ಣ, ಹೆಂಗ್ ಹೇಳ್ತೀರಾ ಪಟ್ಟಿ? ಹೆಂಗೊಂದು ಹೇಳ್ತೀರಾ? ಹೆಂಗೊಂದು ಹೇಳ್ತೀರಾ? ಹಾಂ, 22,000ಕ್ಕೆ ಒಂದೊಂದು ಪಟ್ಟಿ. ಅಪ್ಪ, ಏನು ಹೇಳ್ತೀರಾ ಜೋಡಿ? ಜೋಡಿ ಏನು ಹೇಳ್ತಿದ್ಯಾ? 37,000. ಆ ಮರಿ ಕುರಿನಾ? 37,000 ಹೇಳ್ತಾರೆ ನೋಡಿ. ಅಣ್ಣ, ಏನು ಹೇಳ್ತಿದ್ದೀರ ಅಣ್ಣ? 32. ಎರಡಲ್ಲ? ಎರಡು 32,000 ಹೇಳ್ತಿದಾರೆ. ಬಂದ್ರೆ ಹೆಚ್ಚು ಕಮ್ಮಿ ಬಿಡ್ತೀರಾ? ವ್ಯಾಪಾರಸ್ಥರ ನೀವು? ಮನೆಗೆ ಸಾಕಿ ತಂದಿರೋದು. ಹಾಂ. ಅಮ್ಮ, ಕ್ಯಾ ಬೋಲ್ ರೀ ಪಟ್ಟಿ? ಕ್ಯಾ ಬೋಲ್ ರೀ? हाँ, रेट क्या बोल रहे रेट? पट्टी क्यों बोल रही बा? 16, 16,000 ಹೇಳ್ತಾರೆ ನೋಡಿ. ಒಳ್ಳೆ ಚೆನ್ನಾಗಿದಾವೆ ಮರಿ. ತಗೊಂಡ್ ಬಂದ್ರೆ ಬೇಪಾರ್ದಾರ ಹಂಗೆ, ಬೇಪಾರ್ದಾರ ಹಂಗೆ, घर में पालिंग सो, घर में पालिंग सो. ಮನೆಗೆ ಸಾಕಿರೋ ನೋಡಿ, ಒಳ್ಳೆ ಗಟ್ಟಿ ಇದಾವೆ ಮರಿ, ಒಳ್ಳೆ ಗಟ್ಟಿ ಇದಾವೆ. ಹೆಚ್ಚು ಕಮ್ಮಿ ಕೊಡ್ತಾರೆ, ನೋಡ್ಬೋದು. ಇದು ಎಲ್ಲ.
ಅಣ್ಣ ಏನ್ ಹೇಳ್ತಿದ್ದೀರಾ ಜೋಡಿ? ಅಣ್ಣ ಏನ್ ಹೇಳ್ತಿದ್ದೀರಾ ಜೋಡಿ? 60. ಎರಡೆರಡಲ್ಲ? 60,000 ಹೇಳ್ತಾರೆ ನೋಡಿ ಜೋಡಿ. ಅಪ್ಪಿ ಸ್ವಲ್ಪ ಸರಿ, ಅಪ್ಪಿ ಸ್ವಲ್ಪ ಸರಿ. ಅಪ್ಪಿ ಏನ್ ಹೇಳ್ತಿದ್ಯಾ ಅಣ್ಣ? ಏನ್ ಹೇಳ್ತಿದ್ದೀರಾ? 55,000. ಆರಲ್ಲ ಎಂಟಲ್ಲ? 55,000. ಹೆಚ್ಚು ಕಮ್ಮಿ ಬಿಡ್ತೀರಾ? ಏನು ವ್ಯಾಪಾರಸ್ಥರ ಏನು ಮನೆಗೆ ಸಾಕಿರೋದ? ಮನೆಗೆ ಸಾಕಿರೋದು ಅಂತ ನೋಡಿ, ಒಳ್ಳೆ ಸೈಜ್ ಇದೆ. ಎರಡಲ್ಲಿ ನೋಡಿ 45,000 ಹೇಳ್ತಾರೆ. ಎರಡಲ್ಲು ಚೆನ್ನಾಗಿದೆ, ಗಟ್ಟಿ ಇದೆ ಮರಿ. ಹ್ಞೂ, ಏನು ಹೇಳ್ತಿದ್ದೀರಾ? ಏನು ಹೇಳ್ತಿದ್ದೀರಾ ಮರಿ? 25,000. ಎರಡಲ್ಲ? ಎರಡಲ್ಲ, ನಾಲ್ಕಲ್ಲ. ನಾಲ್ಕಲ್ಲಿ 25,000 ಹೇಳ್ತಿದಾರೆ. ಹೆಚ್ಚು ಕಮ್ಮಿ ಬಿಡ್ತೀರಾ? ಇವರು ಎಲ್ಲ ಮಾರ್ಕೆಟಲ್ಲೂ ಹೋಗ್ತಾರೆ ನೋಡಿ, ಬಂದರೆ ಹೆಚ್ಚು ಕಮ್ಮಿ ಕೊಡಿಸ್ತಾರೆ ಕುರಿಗಳು. ಅಣ್ಣ ನಂಬರ್ ಹೇಳ್ತೀರಾ ನಿಮ್ಮದು?
9900
9900300021. ಅಣ್ಣ ಏನು ಹೆಸರು? ಅಣ್ಣ ಯಾವ ಅಣ್ಣ ನಿಮ್ಮದು? ಶಿಕಾರಿಪುರ. ಬಂದರೆ ಹೆಚ್ಚು ಕಮ್ಮಿ ಕೊಡ್ತಾರೆ, ಎಲ್ಲ ಮಾರ್ಕೆಟಲ್ಲೂ ಹೋಗ್ತಾರೆ ನೋಡಿ. ವ್ಯಾಪಾರ ಕೇಳ್ತಾ ಇದ್ದಾರೆ ನೋಡಿ. ಎರಡಲ್ಲಿ ಮರಿ 65,000 ಹೇಳ್ತಾರೆ ನೋಡಿ. 65,000 ಹೇಳ್ತಾರೆ ನೋಡಿ. ಹೆವಿ ಸೈಜ್ ಹೈಟು ಬೀಸು. अम्मा कहते हैं 60-5 बोल रही हैं, दो दो दांत की।
इन्हें मेरे बेटा है ना।
ओ बेटे क्या बोल रही है?
उसे 30 बोल रहे हैं।
30 बोल रही हैं। दो दांत की?
हाँ।
30,000 ಹೇಳ್ತಾರೆ ನೋಡಿ ಎರಡಲ್ಲ. ಹೆಚ್ಚು ಕಮ್ಮಿ ಬಿಡ್ತೀರಾ?
हाँ।
ಇವ ಮತ್ತೇನು ಸಮಾಚಾರ? ಏನು ಹೇಳ್ತಿದ್ದೀರಾ? ಹಾಂ, ಏನು ಹೇಳ್ತೀರಾ?
40,000.
ಎಷ್ಟು? 30, 40. ಎರಡಲ್ಲ, ನಾಲ್ಕಲ್ಲ. ಮತ್ತೆ ಇದೇ ನಿಮ್ದೇನಾ? ಇದು ನಿಮ್ದೇನಾ? 28,000. ಎರಡಲ್ಲ, ಅಲ್ಲಿ ಮಾಡಿಲ್ಲ ಮರಿ ಕುರಿ. 28,000 ಹೇಳ್ತಾರೆ ನೋಡಿ. ಅಣ್ಣ ಇದೇನು ಹೇಳ್ತೀರಾ?
ಅದು 28 ಹೇಳಿ.
ಇದು 28? ಇದು ಮರಿ ಕುರಿನಾ?
ಎರಡಲ್ಲ.
ಎರಡಲ್ಲ. 28,000 ಹೇಳ್ತಾರೆ ನೋಡಿ. ಇದು ಕೆಂದ ಏನು ಹೇಳ್ತೀರಾ? ಕೆಂದ 28. ಇದು ಎರಡಲ್ಲ, 28,000 ಹೇಳ್ತಾರೆ. ಇದು
26.
26,000 ಎರಡಲ್ಲ. ಇದು ಇದೆ ಬೋಡ.
ಹೇಳಿ 40,000 ಹೇಳಿ.
ಬೋಡ 28,000 ಹೇಳ್ತಿದ್ದಾರೆ. ಅಣ್ಣ ಹೆಚ್ಚು ಕಮ್ಮಿ ಕೊಡ್ತೀರಲ್ಲ ಅಣ್ಣ? ಅಣ್ಣ ಯಾವ ಮಾರ್ಕೆಟಿಗೆ ಹೋಗ್ತೀರಾ ನೀವು?
ಹಾವೇರಿ.
ಹಾಂ, ಬಂದರೆ ಹೆಚ್ಚು ಕಮ್ಮಿ ಕೊಡ್ತಾರೆ ನೋಡಿ. ಮರಿ ಒಳ್ಳೆ ತರ್ತಾರೆ, ಬಂದರೆ ತಗೊಂಡು ಹೋಗ್ಬೋದು ಹೆಚ್ಚು ಕಮ್ಮಿ. 24,000 ಆಯ್ತು ನೋಡಿ ಇದು.
ಏ ಅಪ್ಪಿ, ಯಾ ಸಿದ್ದಣ್ಣ ಅವ್ರದ? ಹ್ಞೂ, ಯಾವ ಯಾವ ಮಾರ್ಕೆಟಿಗೆ ಹೋಗ್ತೀರಾ ನೀವು?
ಹಾಂ, ಇದು ಒಂದ ಮಾರ್ಕೆಟ್ ರಾಣೆಬೆನ್ನೂರು ಒಂದ.
ಯಾವ ಮಾರ್ಕೆಟಿಗೆ ಹೋಗ್ತೀರಾ? ರಾಣೆಬೆನ್ನೂರು. ಹ್ಞೂ, ಏನು ಹೇಳ್ತಿದಾರ ಇದು ಬಿಳೇದು?
ಅದಕ್ಕೆ 65.
65,000. ನಾಲ್ಕಲ್ಲ?
ಹಾಂ.
65,000. ಅಪ್ಪಿ, ಏನು ಹೇಳ್ತಿದೆ ಇದಕ್ಕೆ?
ಇದಕ್ಕೆ 38 ಹೇಳ್ತೇವೆ.
38,000. ಎರಡಲ್ಲ?
ಹಾಂ, ಎರಡು.
ಇದು ಬಿಳೇದು ಬೋಡ?
ಇದಕ್ಕೆ 35 ಹೇಳ್ತೀವಿ.
35,000. ಎರಡಲ್ಲ ಇದು?
ಹಾಂ, ಎರಡು.
ಇದೇನು ಹೇಳ್ತಿದೆ?
ಅದಕ್ಕೆ 32 ಹೇಳ್ತೀವಿ.
32,000. ಎರಡಲ್ಲು.
ಹಾಂ.
ಇದೇನು ಹೇಳ್ತಿದೆ?
ಅದಕ್ಕೆ 48 ಹೇಳ್ತೇವೆ.
48. ಅದ್ರ ಪಕ್ಕದ್ದು?
ಅದಕ್ಕೆ 32 ಹೇಳ್ತೇವೆ.
32,000. ಇದೇನು ಹೇಳ್ತಿದ್ಯಾ?
ಅದಕ್ಕೆ 32.
32? ಇದು?
ಅದು 35.
35,000. ಎರಡಲ್ಲ ಎಲ್ಲ?
ಹಾಂ, ಎರಡು ಎರಡು.
ಇದೇನು ಹೇಳ್ತಿದ್ಯಾ ಇದು?
36 ಹೇಳ್ತೇವೆ.
36,000. ಎರಡಲ್ಲ?
ಹಾಂ, ಎರಡು.
36,000 ಎರಡಲ್ಲ. ಒಳ್ಳೆ ಚೆನ್ನಾಗಿದೆ ನೋಡಿ ಹಲ್ಲು. ವ್ಯಾಪಾರ ಆಗಿ ಆಗ್ತಾ ಇದೆ ನೋಡಿ. ಅಮ್ಮ ಇನ್ನು
30,500.
30,500ಕ್ಕೆ ಆಯ್ತು ನೋಡಿ. ಹೇಗೈತೆ ಬಾಬಾ? 26. 26,000ಕ್ಕೆ ಇದು ಆಯ್ತು ನೋಡಿ. ವ್ಯಾಪಾರ ಆಗ್ತಿದೆ ನೋಡಿ. ಎರಡಲ್ ಮರಿ ಎಷ್ಟು ಕೇಳಿದೆ?
ಅವ್ರು 50,000 ಹೇಳ್ತಿದಾರೆ.
50,000 ವ್ಯಾಪಾರ.
32,000 ಕಡೆ.
32,000 ಕೇಳ್ಯಾರ, ಕೊಡ್ತಾ ಇಲ್ಲ.
ಕೊಟ್ಟಿಲ್ಲ.
ಅಣ್ಣ ಅಣ್ಣ ಅಣ್ಣ, ಓಯ್ ಅಣ್ಣ, ಏನ್ ಹೇಳ್ತೀರ ರೇಟು? 28ರಿಂದ 35ರವರೆಗೆ ಇದಾವ ನೋಡಿ ಮೌಳಿ. ಒಳ್ಳೆ ಸೈಜ್ ಇದಾವ ನೋಡಿ, ಒಳ್ಳೆ ಗಟ್ಟಿ ಇದಾವ ಮರಿ.
क्या रेट है?
क्यों क्यों बोल रही माँ, क्या रेट बोल रही? 20 पर 8 दो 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 की कहाँ वाले तुम्हें? हाँ, छोड़ी फार्म में पालिंस की घर में पालिंस। ಕೆತ್ತೆ ಕೆತ್ತೆ ಬೋಲೆ 20 ವಾಟ್ 28,000 ಪಟ್ಟಿ ಹೇಳ್ತಾ ಇದಾರೆ, ಹೆಚ್ಚು ಕಮ್ಮಿ ಕೊಡ್ತಾರಂತ ನೋಡಿ. ಹಾಂ, ಇಟ್ಟು ಅಣ್ಣ ಏನು ಹೇಳ್ತೀರಾ ಜೋಡಿ?
58.
58,000, ಎರಡಲ್ಲ 58,000. ಓ, ಏನು ಹೇಳ್ತಿದ್ದೀರಾ ಜೋಡಿ? ಏನು ಹೇಳ್ತೀರಾ ಜೋಡಿ? 60 ಜೋಡಿ 60,000 ಹೇಳ್ತಾರೆ. ಎರಡೆರಡಲ್ಲ ಏನ? ನಾಲ್ಕಲ್ಲು ಎರಡಲ್ಲ 60,000 ಹೇಳ್ತಾರೆ ನೋಡಿ, ಹೆಚ್ಚು ಕಮ್ಮಿ ಕೊಡ್ತಾರೆ. ವ್ಯಾಪಾರ ಆಗ್ತಾದೆ ನೋಡಿ. 32,000 ಹೇಳ್ತದೆ ನೋಡಿ. ಇದು ವ್ಯಾಪಾರ ಆಗ್ತದೆ ಮರಿ. ಲೇ देने का क्या बोल रही है रेट? 30 5 35,000 ಹೇಳ್ತಾರೆ. ದೋ ದಾತ್ಕಿ ಎರಡಲ್ಲ. ಅಲ್ಲಿ ಎಷ್ಟಿದೇನೆ ಈಗ
ವ್ಯಾಪಾರ ಮಾಡೋಣ.
ವ್ಯಾಪಾರ ಆಗ್ತಾದೆ ನೋಡಿ, ವ್ಯಾಪಾರ ಕೇಳ್ತಾ ಇದಾರೆ. ಒಳ್ಳೆ ಹೆವಿ ಸೈಜ್ ಇದೆ ಮರಿ. 31,000 ಕೇಳ್ತಾ ಇದಾರೆ ಅವರು.
ಅಣ್ಣ 35 ಒಳಗಲ್ಲ.
35 ಒಂದು ಕೇಳ್ತಾರೆ, 35 ಹೇಳ್ತಾ ಇದಾರೆ ಇವರು. ಅಣ್ಣ ಏನ್ ಹೇಳ್ತಿದಾರ ರೈಟ್? ಹ್ಞೂ ಹ್ಞೂ ಬಾ.
चैनल का नाम क्या तुम्हारा?
KARNATAKA FARMING.
क्या क्या क्या
ಎಲ್ಲಿ ಪಟ್ಟಿ ಏನ್ ಹೇಳ್ತಿದ್ದೀರಾ? ಪಟ್ಟಿ ಏನ್ ಹೇಳ್ತಿದ್ದೀರಾ? ಪಟ್ಟಿ ಹೆಂಗೊಂದು ಹೇಳ್ತಿದ್ದೀರಾ?
38 ಹಂಗೆ.
38,000. ಎರಡೆರಡಲ್ಲ ಎಲ್ಲೋ?
कौन सा चैनल?
38,000 ಹೇಳ್ತಾರೆ ನೋಡಿ. 27,000 ಆಯ್ತು ನೋಡಿ.
ಬರೀ ಫೋಟೋ ಹೊಡ್ಕೊಂಡು ಹೋಗ್ತಿದೀಯಲ್ಲ, ಕುರಿ ಒಯ್ಯಲ್ಲ.
25,000 ಕೇಳ್ತಿದಾರೆ. ಅಣ್ಣ ಏನು ಹೇಳ್ತಿದ್ದೀರ ಅಣ್ಣ? ಸ್ವಲ್ಪ ಬರ್ರಿ.
ಸರಿ ಸರಿ, ವಿಡಿಯೋ ಮಾಡ್ಕೊಂತಾರ ನಮ್ದು ಧಾರವಾಡಕ್ಕೆ ಹಾಕ್ತಾರ.
ಏನು ಹೇಳ್ತಿದ್ದೀರ ಅಣ್ಣ? ಏನು ಹೇಳ್ತಿದ್ದೀರಾ ರೇಟ್?
42,000, 42.
42,000. ಎರಡಲ್ಲ?
ಏ, ಎರಡಲ್ಲ ಐತಿ ಸೌಕರ್, ನೋಡ್ರಿ ನೀವು.
ಹಾಂ, ಏ ಇದೇನು ಹೇಳ್ತಿದ್ದೀರಾ?
ಎರಡಲ್ಲ ಐತಿ. ಅದಕ್ಕೆ 38.5 ಹೇಳಿ ಸೌಕರ.
38.5. ಎರಡಲ್ಲ?
ಹಾ, ಎರಡಲ್ಲ ಐತ್ರಿ ಅದು.
ಅದು ಬಿಳೇದು ಏನು ಹೇಳ್ತಿದ್ದೀರಾ?
ಅದಕ್ಕೆ 42 ಹೇಳಿದ್ರಿ.
42,000.
ಹ್ಞೂ ರೀ.
ಅದು ಎರಡಲ್ಲ?
ಹಾ, ಅದು ಎರಡಲ್ಲ ಐತ್ರಿ.
ಮತ್ತೆ ಬೇರೆದು ಇದು ನಿಮ್ದಿರಾ?
ಅದಕ್ಕೆ ಹೇಳ್ತೀನಿ 36,000 ಹೇಳ್ತೀನಿ ನೋಡ್ರಿ ಅದು.
36,000.
ಹಾ, ಅದು ಎರಡಲ್ಲ ಐತಿ.
ಎರಡಲ್ಲ. ಇದು ಬೋಡ?
ಇಲ್ಲಿ ಐತಿ ನೋಡ್ರಿ ಅದು.
ಬೋಡ ಏನು ಹೇಳ್ತೀರಾ?
ಇದು 48,000 ರೀ ಅದು.
48,000.
ಇದು ಎರಡಲ್ಲ ಐತಿ ನೋಡ್ರಿ.
ಎರಡಲ್ಲ. ಅದು ಬಿಳೇದು ನಿಮ್ದೇನಾ?
ಅದು ನಮ್ದು ರೀ.
ಏನು ಹೇಳ್ತಿದ್ದೀರಾ ಬಿಳೇದು?
ಅದಕ್ಕೆ 42,000.
42,000. ಬಂದರೆ ಹೆಚ್ಚು ಕಮ್ಮಿ ಬಿಡ್ತೀರಾ? ಅಣ್ಣ, ಯಾವ ಮಾರ್ಕೆಟಿಗೆ ಹೋಗ್ತೀರಾ ನೀವು? ಯಾವ ಮಾರ್ಕೆಟಿಗೆ ಹೋಗ್ತೀರಾ?
Shikaripura, ಹಾವೇರಿ, ಬೆಂಗಳೂರು, ಚಿಕ್ಕೇರಿ.
ಹಾಂ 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 ಹೆಚ್ಚು ಕಮ್ಮಿ ಬಿಡ್ತೀರಾ? ವ್ಯಾಪಾರಸ್ಥರಲ್ಲ ನೀವು? ಹ್ಞೂ. ಇದು ಬೋಡ, ಇದು ನಿಮ್ದೇನಾ? ಏನು ಹೇಳ್ತಿದ್ದೀರ ಇದು?
ಇದು 48,000.
48,000.
ಅದು ನಮ್ದಣ್ಣ.
48,000. ಎರಡಲ್ಲ?
ಅದು ನಮ್ದಣ್ಣ.
ಅದೇನು ಹೇಳ್ತಿದ್ಯಾ?
ಇದು 75,000.
75,000. ಇದೆಷ್ಟು? ಎರಡಲ್ಲ? ನಾಲ್ಕಲ್ಲ? ನಾಲ್ಕಲ್ಲ. 75,000. ಇದು ಕಪ್ಪದ ಏನು ಹೇಳ್ತಿದ್ಯ ಅದು? 31,000. ಯಾವ ಬೋಲ್ರಿ ರೇಟ್?
15,000 ರೂಪಾಯಿ.
15,000. ಮರಿ ಕುರಿ 15,000 ಹೇಳ್ತದ ನೋಡಿ ಮರಿ ಕುರಿ. ಅಣ್ಣ, ಯಾವ ನಿಮ್ದು? ಶಿಕಾರಿಪುರ. ಹೆಚ್ಚು ಕಮ್ಮಿ ಕೊಡ್ತೀರಾ? ಏನು ವ್ಯಾಪಾರಸ್ಥರ ಏನು ರೈತರ ನೀವು? ರೈತರ. ಮನೆಗೆ ತಂದಿರೋದು, ಮನೆಗೆ ಸಾಕಿರೋದು.
ರೈತರು ಅವ್ರದ್ದು ಗದ್ದಿ ಪದ್ದಿ ಏನಿಲ್ಲ, ಎಗ್ರಿ ಅಂಗಡಿ.
ಹೆಚ್ಚು ಕಮ್ಮಿ ಕೊಡ್ತಾರೆ. ಅಪ್ಕೆ ಮಾವಲ್ ಮೇ ಹೈಲೋ.
500 ರೂಪಾಯಿ ದಲ್ಲಾಳಿ ಕೊಡಂಗಿಲ್ಲ, ದಲ್ಲಾಳಿ ಬರಲ್ಲ ಕೊಡು. ಅಣ್ಣ,
ಆಯ್ತು ನೋಡಿ, 20,000ಕ್ಕೆ ಆಯ್ತು ವ್ಯಾಪಾರ ಆಯ್ತು. 20,000 ಇದೆ ಮರಿ ಸಾವಿರದವ್ರಿಗೆ ಆಯ್ತು. 85. ನಾಲ್ಕಲ್ಲ? ಆರಲ್ಲ. 85,000 ಆರಲ್ಲ. ಒಳ್ಳೆ ಹೆವಿ ಇದೆ ನೋಡಿ, ಹೆವಿ ಸೈಜ್ ಇದೆ.
ಇಲ್ಲ, ಅದು ಬೇಡ, ಅದು ಬಿಡು. ಯಾವ
19, 20,000.
ಗಂಟು ಗಂಟು ಮತ್ತೆ ಲಾಭ ತಿಂತಿ, ಎರಡು ಮರಿ ಕೊಡ್ಬೇಕಲ್ಲೇ.
20,000ದವರೆಗೆ ಇದಾವೆ ನೋಡಿ ಮರಿ, ಒಳ್ಳೆ ಮರಿ ಇದಾವೆ. ಈಗ ಯಾವಾಗ ಹಿಡ್ಕೊಂಡಂಗ.
ಕಾಯಿ
ಏ ಅಪ್ಪಿ, ಏನ್ ಹೇಳ್ತಿದ್ಯಾ? ಏ ಅಪ್ಪಿ, ಮರಿ ಏನ್ ಹೇಳ್ತಿದ್ಯಾ?
ಯಾರಣ್ಣ? ನೋಡ, 17.5 ಅಣ್ಣ.
17.5. ಮರಿ ಕುರಿನಾ? ಮರಿ ಕುರಿ 17.5 ಹೇಳ್ತಾರೆ ನೋಡಿ. ಏನ್ ಹೇಳ್ತಿದ್ಯಾ? 18.5. 16.5. 16.5 ಹೇಳ್ತಾರೆ ನೋಡಿ ಮರಿ. ಇವು ನಿಮ್ಮವ? ಇವೇನ್ ಹೇಳ್ತಿದ್ಯಾ?
ಹೋದವ್ ಮರಿ.
ಹಾ, ಏನ್ ಹೇಳ್ತಿದ್ಯಾ?
13.5 ಹಂಗ ಹೇಳ್ತಾವ.
13.5. ಬಂದ್ರೆ 12,000, 11,000ಕ್ಕೆ ಬಂದ್ರೆ ಹೆಚ್ಚು ಕಮ್ಮಿ ಬಿಡೋದು.
ಒಟ್ಟು 10,000 ಮೇಲೆ.
ಎಲ್ಲ ಮಾರ್ಕೆಟಲ್ಲೂ ಇರ್ತಾರೆ ನೋಡಿ, ಹೆಚ್ಚು ಕಮ್ಮಿ ಬಿಡ್ತಾರೆ. ನೀವು ಮರಿ ಒಳ್ಳೆ ಚೆನ್ನಾಗಿ ತರ್ತಾರೆ. ಹಾ, 14,000, 14,000ಕ್ಕೆ ಆಯ್ತು ನೋಡಿ. ಯಾವ್ರಣ್ಣ ನಿಮ್ದು? ಏನ್ ಜಾತ್ರೆಗ ಸಾಕಕ್ಕ? 14,000. ಅಣ್ಣ, ಏನ್ ಹೇಳ್ತಿದಾರೆ ಇದು? ಏನ್ ಹೇಳ್ತಿದಾರೆ?
ಇದು ಆಗೈತಿ.
ಆಗತ್ತಾ? ಎಷ್ಟಕ್ಕೆ?
7,000 ಕೊಟ್ಟವ್ರು ಮನೆ ತಗೊಂಡಾರ.
17.5.
ಲಾಸ್ ಆತಿತ್ತು.
ಏ, ಮರಿ ಕುರಿನಾ? ಮರಿ ಕುರಿನಾ?
ಅಲ್ಲಿ ಮಾಡೈತಿದ್ರು.
ಇದ್ಯಾರು? ಇವ ಏನ್ ಹೇಳ್ತಿದ್ಯಾ ಮರಿ?
14.5, 16.5.
16.5. ಕೊಡೋದು 14.
ಹಾಂ, ಕೊಡೋದು 14.
ಕೊಡೋದು 14.
ಮರಿಗೆ ಎಷ್ಟಂತೆ?
ಹಾ ಅಪ್ಪೇ, ಮವ, ಏನ್ ಹೇಳ್ತಿದ್ದೀರಾ? 12.5 ಒಂದು.
ನೋಡ್ಲಿ ಎರಡು ಚಲೋ.
ಎಲ್ಲ ಗಟ್ಟಿ ಇದಾವ ನೋಡಿ ಮರಿ. ಹೆಚ್ಚು ಕಮ್ಮಿ ಕೊಡ್ತಾರೆ. 12.5 ಹೇಳ್ತಿದಾರೆ, ಹೆಚ್ಚು ಕಮ್ಮಿ ಕೊಡ್ತಾರೆ. ಎಲ್ಲಿವರೆಗೂ ಬಂದ್ರೆ 10.5, 11,000 ಬಂದ್ರೆ ಬಿಡ್ತಾರಂತ ನೋಡಿ.
10:30 11,000 ಬಂದ್ರೆ ಕೊಡ್ತಾರೆ.
ಗಟ್ಟಿ ಇದಾವ ಮರಿ, ಒಳ್ಳೆ ಸೈಜ್ ಇದಾವ ಮರಿ. ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಲೆಂತ್ ಇದೆ ನೋಡಿ. ಅಪ್ಪಿ, ಏನ್ ಹೇಳ್ತಿದ್ಯಾ?
ನಾವು 15.5, 16 ಹೇಳ್ತಾವ.
15.5, 16. ಕೊಂಕಿತ್ತಾವ್ ಇದಾವ ನೋಡಿ, ಒಳ್ಳೆ ಸೈಜ್ ಇದಾವ ಮರಿ. ಕೊಂಕಿತ್ತಾವ್ ಎಲ್ಲ ಕೊಂಕಿತ್ತಾವ್ ಇದಾವ ಮರಿ, ಒಳ್ಳೆ ಗಟ್ಟಿ ಇದಾವ ಮರಿ. ತಗೊಳ್ಬೋದು, ಹೆಚ್ಚು ಕಮ್ಮಿ ಕೊಡ್ತಾರೆ ಬಂದ್ರೆ. ಅಣ್ಣ, ಹೆಚ್ಚು ಕಮ್ಮಿ ಕೊಡ್ತೀರಲ್ಲ?
ಹಾ, ಕೊಡ್ತಾವ.
ಹೆಚ್ಚು ಕಮ್ಮಿ ಕೊಡ್ತೀರಾ? ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಾ?
ಓಸ್ ಕೊಡ್ತಾವ 13 ಅಂದ್ರೆ 13.5 ಅಂದ್ರೆ ಕೊಡ್ತಾವ.
13.5. ಲಾಟಿಗೆ ಲಾಟ್ ತಗೊಂಡ್ರೆ 13.5.
13.5.
ಒಳ್ಳೆ ಕೊಂಕಿತ್ತಾವ್ ಮರಿ ನೋಡಿ, ತಂದು ತಗೊಂಡು ಸಾಕ್ಬೋದು. ಒಳ್ಳೆ ಸೈಜ್ ಇದಾವೆ.
ಬರ್ರಿ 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 ಇಲ್ಲಿ. 8.5, 9.5 ಯಾವ ಹಿಡ್ಕರಿ.
ಮಾಲ್ ಸಸ್ತಾ, 8.5, 9.5.
ಅಪಾರ ಇವತ್ತಿಲ್ಲಿ ಅಪಾರ.
ಹಾಂ,
8:30 9:30 ಯಾವ ಹಿಡ್ಕಾರಿಲ್ಲ.
ಹಾಂ ಹಾಂ ಯಾವ ಹಿಡ್ಕೊ ಬಂದ್ ನೋಡ್ರಿ, 8,500 9,000. ಆಡ ಯಾರ್ದು, ನಿಮ್ದೇನಾ? ಆಡು ಒಳ್ಳೆ ಚೆನ್ನಾಗಿದೆ ನೋಡಿ, ಗಬ್ಬಿದೆ ಆಡು. 15,000 ಹೇಳ್ತಾರೆ ನೋಡಿ, 15,000. ಇಲ್ಲೊಂದಿದೆ ನೋಡಿ, ಇದು 12,000 ಹೇಳ್ತಿದಾರೆ. ಇದು ಗಬ್ಬಿದೆ ಅಂತ. ಅವ ಏನ್ ಹೇಳ್ತಿದ್ರ?
ಮಾಲಿನ
ಎಲ್ಲಿಂದ ಅಲ್ಲಿವರೆಗೆ ಇದೆ?
21.5.
ಹಾಂ, 15ರಿಂದ 20ರವರೆಗೆ ಇದಾವೆ. 15ರಿಂದ 20ರವರೆಗೆ ಇದಾವೆ ನೋಡಿ. ಒಳ್ಳೆ ಗಟ್ಟಿ ಇದಾವೆ ಮರಿ.
ಹೆಂಗಲೇ ಯಾರು ಕೊಡಲಿ ತೀರಾ ಆಸೆ ಮಾಡು ಕೈ ಕೈ ಅಲ್ಲ ತೀರಾ ಹಾಕಿಲ್ಲ ಬೇಡ ಕೊಡು.
ಏ ಆಸೆ ಮಾಡೋದಲ್ಲ, ನಾ ಗಂಟ್ರ ಆಗ್ಬೇಕ, ಲಾಭ ಬೇಡ ಬಿಡು, ಲಾಭ ಮತ್ತೊಂದ್ರ ದುಡಿಯೋಣಂತ.
ವ್ಯಾಪಾರ ಆಗ್ತಿದೆ ನೋಡಿ.
ಏನ್ ಹೇಳ್ರ?